ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಗೃಹಲಕ್ಷ್ಮಿ ಭರ್ಜರಿ ಗುಡ್ ನ್ಯೂಸ್ ತಗೊಂಡು ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪ ಅಂತಂದರೆ ಇವತ್ತು ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಜೊತೆಗೆ ಒಂದು ಬ್ಯಾಡ್ ನ್ಯೂಸ್ ಇದೆ. ಅದು ಅನ್ನಭಾಗ್ಯದು, ಅಂದರೆ ಅನ್ನಭಾಗ್ಯ ಯೋಜನೆ ಏನಿದೆ ಅದು ಒಂದು ಅನ್ನಭಾಗ್ಯದು ನಿಮಗೆ ಬ್ಯಾಡ್ ನ್ಯೂಸು ಮತ್ತು ಗೃಹಲಕ್ಷ್ಮಿದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಪ್ಲೀಸ್ I humble request, ನಂದು ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಯಾರ್ಯಾರು ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವ್ರಿಗೆ, ಓಕೆನಾ? ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you so much. ಬೆಲ್ಲೈಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಸೊ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ, ಇವಾಗ ನೋಡಿ ಗೃಹಲಕ್ಷ್ಮಿ, ಅನ್ನಭಾಗ್ಯ ಎಲ್ಲನೂ ವೀಡಿಯೋಸ್ ಏನಾದರೂ ಅಪ್ಡೇಟ್ ಬಂತು ಅಂತಂದರೆ ನಾನು ಮೊದಲು ವೀಡಿಯೋಸು ನಾನು ನಿಮಗೆ ಮಾಡಿ ತಿಳಿಸ್ತೀನಿ. ಸೊ ಹಾಗಾಗಿ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವುಗಳೇ ನೋಡಬೇಕು ಅಂತ ನಾನು ಹೇಳ್ತಾ ಇರ್ತೀನಿ. ಅದಕ್ಕೆ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಗಾಡಿದೆಲ್ಲ ಸೌಂಡ್ ಬರ್ತಾ ಇದೆ, ಪ್ಲೀಸ್ ಇಗ್ನೋರ್ ಮಾಡಿಬಿಡಿ, ಯಾಕಂದರೆ ಹೊರಗಡೆ ಕುತ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಓಕೆನಾ? ಮತ್ತು ಏನಪ್ಪ ಅಂತಂದರೆ ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಇರೋದೇ ಒಂದು 5 to 6 minutes video ಇರುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ. ಏನು ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಏನಂತ ಅಂದರೆ, ತುಂಬ ಜನಕ್ಕೆ 11ನೇ ಕಂತಿನ ಅಮೌಂಟು ಬಂದಿಲ್ಲ, ಓಕೆನಾ? 11ನೇ ಕಂತಿನ ಅಮೌಂಟೇ ಬಂದಿಲ್ಲ, ಇನ್ನು 12ನೇ ಕಂತಿನ ಅಮೌಂಟ್ ಹಾಕ್ತಾರಾ? ಒಟ್ಟಿಗೆ 4,000 ಹಾಕ್ತೀನಿ ಅಂತಂದಿದ್ರು, ಬಟ್ ಅದನ್ನು ಅವರು ಹಾಕಿಲ್ಲ, ಯಾಕೆ ಅಂತ ತುಂಬ ಜನ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ, ಓಕೆನಾ? ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತಾಡಿದ್ದೆ ನಾನು ವೀಡಿಯೋನ ಸೆಂಟ್ರಲ್ಲಿ ಇಲ್ಲ ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಯಾಕಂದರೆ ಸ್ವತಃ ಅವರೇ ಹೇಳಿಕೆ ಕೊಟ್ಟಿದ್ದು. ಯಾಕಂದರೆ ತುಂಬ ಜನ ನಂತರ ನ್ಯೂಸ್ ನೋಡಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರಿಗೆ ಟೈಮ್ ಇರಲ್ಲ, ನ್ಯೂಸ್ ನೋಡ್ತಾ ಇರಲ್ಲ. ಸೊ ಹಾಗಾಗಿ ನಾನು ಅವ್ರು ಮಾತಾಡಿದ್ದೆ ನಿಮಗೆ ಕ್ಲಿಪ್ನ ನಾನು ಲಾಸ್ಟಲ್ಲಿ ಇಲ್ಲ ಯಾವುದಾದ್ರೂ ಸೆಂಟ್ರಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ, ಅವರೇ ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತ ನೀವು ನೋಡ್ಬೋದು. ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಯುತ್ತೆ, ಓಕೆನಾ? ಅದು ಏನಪ್ಪ ಅಂತಂದರೆ ನಿಮಗೆ ಇವಾಗ ಅವ್ರು ಏನಂತ ಇದ್ದಾರೆ ಅಂತಂದರೆ ತಾಂತ್ರಿಕ ದೋಷ ಇದೆ, ಅಂದರೆ ತಾಂತ್ರಿಕ ದೋಷ ಅಂತಂದರೆ ಟೆಕ್ನಿಕಲ್ ಇಶ್ಯೂ ಇದೆ. ಸೊ ಹಾಗಾಗಿ ನಮಗೆ ಮಿನಿಮಮ್ ನಾವು ಎಲ್ರಿಗೂ ಟ್ರಾನ್ಸ್ಫರ್ ಮಾಡಬೇಕು, ಅಮೌಂಟು ಟ್ರಾನ್ಸ್ಫರ್ ಮಾಡಬೇಕು ಅಂತಂದರೆ ಮಿನಿಮಮ್ ಒಂದು 15 ಡೇಸ್ ಟೈಮ್ ಬೇಕು ನಮಗೆ. ಎಲ್ರಿಗೂ ಹಾಕಬೇಕು ಅಂತಂದರೆ ನಮಗೆ ಒಂದು 15 ಡೇಸ್ ಟೈಮ್ ಬೇಕು. ಇನ್ನು ಮುಂದೆ ಹಾಗಾಗಲ್ಲ, ನಾವು 15ನೇ ತಾರೀಕು ಒಳಗಡೆ ಎಲ್ರಿಗೂ ಅಮೌಂಟ್ ಹಾಕ್ಬಿಡ್ತೀವಿ. 15ನೇ ತಾರೀಕು ಅಂತ ನಾವು ಡೇಟ್ ಫಿಕ್ಸ್ ಮಾಡಿದ್ದೀವಿ. ಸೊ ಹಾಗಾಗಿ ನಾವು 15ನೇ ತಾರೀಕು ನಾವು ಫಿಕ್ಸ್ ಮಾಡಿದ್ದೀವಿ ಅಂತಂದರೆ ನಾವೇನು ಮಾಡ್ತೀವಿ, ಈ ಮಂತ್ 20ನೇ ತಾರೀಕಿಂದನೇ ಸ್ಟಾರ್ಟ್ ಮಾಡಬೇಕು ನಾವು, ಓಕೆನಾ? ಅವ್ರಿಗೆ ಒಂದು 15 ಡೇಸ್ ಟೈಮ್ ಬೇಕು ಅಂತ ಹೇಳಿದಾರಲ್ವ, ಅದ್ರ ಪ್ರಕಾರ ಅವ್ರು ಏನು ಮಾಡ್ತಾರೆ ಅಂತಂದರೆ ಈ ಮಂತ್ ಅಂದರೆ ಎವ್ರಿ ಮಂತ್ 20ನೇ ತಾರೀಕು ಅವರು ಸ್ಟಾರ್ಟ್ ಮಾಡಿದರೆ ಅವ್ರಿಗೆ ನೆಕ್ಸ್ಟ್ ಮಂತ್ 15ನೇ ತಾರೀಕು ಒಳಗಡೆ ಎಲ್ರಿಗೂ ಟ್ರಾನ್ಸ್ಫರ್ ಆಗುತ್ತೆ, ಓಕೆನಾ? ಈ ಥರ ಅವರು ಪ್ಲ್ಯಾನ್ ಹಾಕ್ಕೊಂಡು ಇವಾಗ ಮುಂದೆ ಡಿಲೇ ಆಗಲ್ಲ, ಲೇಟ್ ಆಗಲ್ಲ. ನಾವು ಅವರು ಮುಂಚೆನೂ ಹೇಳಿಕೆ ಕೊಟ್ಟಿದ್ರು ಅಂತಂದರೆ ನಾವು ಇನ್ನು ಮುಂದೆ ಒಂದು ಡೇಟ್ ಅಂತ ಫಿಕ್ಸ್ ಮಾಡ್ತೀವಿ, ಆ ಡೇಟ್ ಒಳಗಡೆ ಎಲ್ರಿಗೂ ಬಂದುಬಿಡುತ್ತೆ ಅಮೌಂಟು ಅಂತ ಹೇಳಿದರು. ಸೊ ಹಾಗಾಗಿ ಇವಾಗ ಅವರು ಮುಂದೆ ಅದೇ ಥರ ಮಾಡ್ತಾರಂತೆ. ಅವರು ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಒಂದು 15ನೇ ತಾರೀಕು ಒಳಗಡೆ ಬರುತ್ತೆ, ಓಕೆನಾ? 12ನೇ ಕಂತಿನ ಡೇಟು ಅದು ಹಾಗಾದರೆ ಫಿಕ್ಸ್ ಆಯಿತು ನಮಗೆ. ಯಾವಾಗ ಅಂತಂದರೆ ಸೆಪ್ಟೆಂಬರ್ 15ನೇ ತಾರೀಕು ಒಳಗಡೆ ಎಲ್ರಿಗೂ ಬರುತ್ತೆ, ಓಕೆನಾ? ಇವಾಗ 12ನೇ ಕಂತಿನ ಇವಾಗ 11ನೇ ಕಂತಿನ ಅಮೌಂಟೇ ಯಾವಾಗ ಬಂದಿಲ್ಲ, 11ನೇ ಕಂತಿನ ಯಾವಾಗ ಬರುತ್ತೆ ಅಂತ ಎಲ್ರಿಗೂ ಕನ್ಫ್ಯೂಷನ್ಸ್ ಇರುತ್ತೆ, ಓಕೆನಾ? 11ನೇ ಕಂತಿನ ಬಂದುಬಿಟ್ಟು ನಿಮಗೆ 20ನೇ ತಾರೀಕಿಂದ ಅವರು 30ನೇ ತಾರೀಕು ಒಳಗಡೆ ಟೈಮ್ ತೊಗೊಂಡಿದ್ದಾರೆ ಅಂತಂದರೆ ನಿಮಗೆ ಇನ್ನೂ 12 ಡೇಸ್ ಟೈಮ್ ಇದೆ. ಸೊ ಹಾಗಾಗಿ ಇನ್ನು 12 ದಿವಸದಲ್ಲಿ ನಿಮಗೆ ಅಮೌಂಟು ಬರುತ್ತೆ. ಯಾರ್ಯಾರಿಗೆ ಬಂದಿಲ್ಲ, ಅವರು ವರಮಹಾಲಕ್ಷ್ಮಿ ಹಬ್ಬದವರೆಗೂ ಟೈಮ್ ತೊಗೊಂಡಿದ್ರು, ಅದರಲ್ಲಿ ಇನ್ನೂ ಯಾರ್ಯಾರಿಗೆ ಬಂದಿಲ್ಲ ಅವರಿಗೆ ಏನಾಗಿದೆ ಅಂತಂದರೆ ಇವಾಗ ಅವರು 20ನೇ ತಾರೀಕಿಂದ ಮತ್ತೆ ಎಂಡ್ವರೆಗೂ, ಮಂತ್ ಎಂಡ್ವರೆಗೂ ಟೈಮ್ ತೊಗೊಂಡಿದ್ದಾರೆ. 11ನೇ ಕಂತಿನ ಅಮೌಂಟು ಆವಾಗ ಬರುತ್ತೆ, ಓಕೆನಾ? ಇನ್ನು 12ನೇ ಕಂತಿನ ಅಮೌಂಟು ಬಂದುಬಿಟ್ಟು ಮತ್ತೆ 20ನೇ ತಾರೀಕಿಂದ 15ನೇ ತಾರೀಕು ಒಳಗಡೆ ಎಲ್ರಿಗೂ ಬರುತ್ತೆ. ಅಂತಂದರೆ 15ನೇ ತಾರೀಕು ಒಳಗಡೆನೇ ಬರಲ್ಲ ನಿಮಗೆ, 15ನೇ ತಾರೀಕು ಮೇಲೆ ಸ್ಟಾರ್ಟ್ ಆಗುತ್ತೆ ನಿಮಗೆ, ಓಕೆನಾ? ಹಾಗಾಗಿ ಅವ್ರಿಗೂ ಬ್ಯಾಂಕಲ್ಲಿ ಒಂದೇ ಸಾರಿ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಎಲ್ರಿಗೂ, ಅವರು ಬ್ಯಾಚಸ್ ಬ್ಯಾಚಸ್ ಹಾಗೆ ಮಾಡಬೇಕು. ಅವ್ರದ್ದು ಒಂದು ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ, ಓಕೆನಾ? ಇದು ಒಂದು ಗೃಹಲಕ್ಷ್ಮಿ ಗುಡ್ ನ್ಯೂಸು ಅಪ್ಡೇಟ್ ಅಂತ ಹೇಳ್ಕೊಳ್ಳಿ. ಇನ್ನು ಅನ್ನಭಾಗ್ಯದೇನು ಅಂತ ತುಂಬ ಜನ ಅನ್ನಭಾಗ್ಯದ ಏನು ಕಿಚ ಕಿಚ ಅಂತ ನಡೀತಾ ಇದೆ ಏನು ಅಂತ ತುಂಬ ಜನ ಕನ್ಫ್ಯೂಷನ್ಸ್ ಇದೆ. ಅನ್ನಭಾಗ್ಯಕ್ಕೆ ಆಮೇಲೆ ರೇಷನ್ ಕಾರ್ಡ್ ಇರೋರಿಗೆ ತುಂಬಾ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಈ ಸಾರಿ ಅಕ್ಕಿನೇ ಕೊಟ್ಟಿಲ್ಲ, ಯಾಕೆ ಅಂತ ಎಲ್ಲರೂ ಕನ್ಫ್ಯೂಷನ್ಸಲ್ಲಿ ಇರ್ತೀರಲ್ವ? ಯಾಕೆ ಅಂದರೆ IT pay ಮಾಡೋರು, GST pay ಮಾಡೋರು ಎಲ್ರಿಗೂ ಅಕ್ಕಿ ಕೊಟ್ಟಿಲ್ಲ. ಅಕ್ಕಿ ಅವ್ರಿಗೆ ಬಂದಿದೆ, ಬಟ್ ಅವರು ಹೋಲ್ಡ್ ಮಾಡಿಟ್ಟಿದ್ದಾರೆ. ಅವ್ರಿಗೆ ಲೀಸ್ಟ್ ಬಂದಿದೆ. ಲೀಸ್ಟ್ ಯಾರ್ಯಾರಿಗೆ ಬಂದಿದೆ ಅವರಿಗೆಲ್ಲ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಅಕ್ಕಿನೂ ಕೊಟ್ಟಿಲ್ಲ, ಆಮೇಲೆ ಅವ್ರಿಗೆ ಅಕ್ಕಿ ಕಾಸು ಬರಲ್ಲ ಅಂತ ಹೇಳಿದ್ದಾರೆ. ನಾನೇನು GSTನೂ ಪೇ ಮಾಡಲ್ಲ, ಏನೂ ಮಾಡಿಲ್ಲ, ಬಟ್ ನನಗೂ ಬಂದಿಲ್ಲ. ನೋಡೋಣ ಇನ್ನು ಮುಂದೆ. ಎಲ್ಲರೂ ನನಗೆ ಕೇಳ್ತಾರೆ, ನಾನು ಯಾರಿಗೆ ಕೇಳಿ ಅಂತ ಗೊತ್ತಾಗ್ತಾ ಇಲ್ಲ, ಓಕೆನಾ? ಬಟ್ ಬರುತ್ತೆ.
ನಮ್ಮದು ಡೆಸ್ಟಿನಿಯಲ್ಲಿ ಇದ್ದರೆ ಖಂಡಿತ ಬಂದೇ ಬರುತ್ತಲ್ವಾ? ಸೊ ನಮ್ಮ ಡೆಸ್ಟಿನಿಯಲ್ಲೇ ಇಲ್ಲ ಅಂತಂದರೆ ನಾವೇನು ಟಿಪ್ಪರ್ ಲಾಗ ಹಾಕಿದ್ರೂ ಬರಲ್ಲ ಅಂತ ಗೊತ್ತು. ಸೊ ಬರೋಂಗಿದ್ರೆ ಹೆಂಗಾದರೂ ಬರುತ್ತೆ. ಸೊ ವೆಯ್ಟ್ ಮಾಡಿ, ನೀವು ವೆಯ್ಟ್ ಮಾಡೋ ಬದಲು ಮತ್ತು ಆಮೇಲೆ ಇನ್ನೂ ನಾನು ಪ್ರತಿಯೊಂದು ಇವಾಗ ಕಂಟಿನ್ಯೂ ವೀಡಿಯೋಸಲ್ಲಿ ಇದು ಒಂದೇ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಿಮ್ಮ ಕಾರ್ಡ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಕಾರ್ಡು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಕಾರ್ಡಲ್ಲಿ ಯಾರ್ಯಾರು IT pay, GST pay ಮಾಡ್ತೀರಾ, ಅವರು ಪಟ್ಟಂತ ಹೋಗಿ ಬೆಂಗಳೂರು ಒನ್, ಗ್ರಾಮ ಒನ್, ಕರ್ನಾಟಕ ಒನ್ ಇಷ್ಟರಲ್ಲೆಲ್ಲ ಹೋಗಿ ಹೆಸರನ್ನ ತೆಗೆಸ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ಪದೇ ಪದೇ ನಾನು ಅದು ಒಂದೇ ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ಏಜ್ಡ್ ಪರ್ಸನ್ಸ್ ಇರ್ತಾರೆ, ಅವ್ರಿಗೆ ಹಾಸ್ಪಿಟಲ್ಗೆಲ್ಲ ಯೂಸ್ ಆಗುತ್ತೆ. ಈ 2000ಗೋಸ್ಕರ ಅಲ್ಲ ಅಂತಂದ್ರೆ ಅವರು ಹಾಸ್ಪಿಟಲ್ಗೆ ಯೂಸ್ ಆಗುತ್ತೆ ಅಂತ ತುಂಬ ಜನ ಈ ಏನಪ್ಪ ಅಂತಂದರೆ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಯಾರೋ ಒಬ್ಬರು IT pay ಮಾಡ್ತಾರೆ ಅಂತ ಇದು ಮಾಡೋದು ಬೇಡ. ನಮ್ಮ ಆಫೀಸಲ್ಲಿ ಒಬ್ಬರು ಬಂದಿದ್ದರು, ಯಪ್ಪ, ಅವ್ರ ಕಾರ್ಡು APL ಆಗಿಬಿಟ್ಟಿದೆ, BPLಇಂದ APL ಆಗಿಬಿಟ್ಟಿದೆ. They are already separated ಅಂತಂದರೆ ಅವ್ರು ಸಪ್ರೇಟ್ ಆಗಿದ್ದಾರೆ. ಹೆಂಗಂತಂತಂದರೆ, ಎಲ್ಲ ಜಾಯಿಂಟ್ ಫ್ಯಾಮ್ಲಿ ಆಗಿತ್ತು. ಬ್ರದರು, ಅಣ್ಣ, ಅಣ್ಣನ ಹೆಂಡತಿ, ತಮ್ಮ, ತಮ್ಮನ ಹೆಂಡತಿ, ಓಕೆನಾ? ಇವಾಗ ಅತ್ತೆ, ಓಕೆನಾ? ಇಷ್ಟೆಲ್ಲ ಒಂದು ಜಾಯಿಂಟ್ ಫ್ಯಾಮಿಲಿ ಅಂತ ಅಂದ್ಕೊಳ್ಳಿ. ಆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಏನಾಗಿದೆ ಅಂತಂದರೆ, ತಮ್ಮನ ಹೆಂಡತಿ ಬಂದುಬಿಟ್ಟು GST pay ಮಾಡ್ತಾರೆ. ಅರ್ಥ ಆಯ್ತಾ? ತಮ್ಮನ ಹೆಂಡತಿ ಬಂದುಬಿಟ್ಟು GST pay ಮಾಡ್ತಾರೆ, ಒಂದು ಒಳ್ಳೆ ಕೆಲಸದಲ್ಲಿದ್ದಾರೆ, ಎಲ್ಲ ಇದ್ದಾರೆ. ಸೊ ಹಾಗಾಗಿ ಅದೇನಾಗಿದೆ ಅಂತಂದರೆ APL ಆಗಿಬಿಟ್ಟಿದೆ. ಹೆಂಗೆ ಹೆಂಗೆ ಬ್ಯಾಡ್ ಬ್ಯಾಡ್ ವರ್ಡ್ಸಲ್ಲಿ ಬೈತಾಯಿದ್ರು ಅಂತಂದರೆ, ಅವಳಿಗೋಸ್ಕರ ಆಯಿತು, ಅವಳಿಗೋಸ್ಕರ ಆಯಿತು ನಮಗೆ, ನಾವೇನು ದುಡ್ಕೊಂಡು ತಿನ್ನೋರು, ಅವಳಿಗೋಸ್ಕರನೇ ನಮಗೆ APLಗೆ ಕನ್ವರ್ಟ್ ಆಯಿತು. ನಿಜ ದೇವರಾಣೆಗೆ ಇವಾಗ ಏನಾದರೂ APLಗೆ ಕನ್ವರ್ಟ್ ಆಯಿತು ಅಂತಂದರೆ ನಿಮಗೆ ಕ್ಯಾನ್ಸಲ್ ಮಾಡೋಕ್ಕೂ ಬರಲ್ಲ, ನೀವು ತಿರ್ಗಾ BPLಲು ಮಾಡ್ಕೊಳ್ಳೋಕೆ ಬರಲ್ಲ. ಇದು ಒಂದು ಅಲರ್ಟ್ ನೋಟಿಫಿಕೇಷನ್ ಅಂತಲೇ ಅನ್ಕೋಬೋದು ನೀವು. ಸೊ ಹಾಗಾಗಿ ಎಲ್ಲರೂ ಏನು ಮಾಡಿ, ಚೇತರಿಸ್ಕೊಂಡು ಬೇಗ ಬೇಗ ಹೆಸರು ಯಾರ್ಯಾರ್ದಿದೆ ಅದನ್ನು ತೆಗೆಸ್ಬಿಟ್ಟು BPL ಕಾರ್ಡನ್ನ ಉಳಿಸ್ಕೊಳ್ಳಿ. 2-2 ಸಾವಿರ ಏನು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಬಟ್ ಏನಪ್ಪ ಅಂತಂದರೆ ನಿಮಗೆ BPL card life long age ಪರ್ಸನ್ಸ್ಗೆ ಹಾಸ್ಪಿಟಲ್ಗೆಲ್ಲ use ಆಗುತ್ತೆ. ಇನ್ನು ಮುಂದೆ ಮಕ್ಕಳಿಗೆಲ್ಲ ರೇಷನ್ ಕಾರ್ಡ್ ಖಂಡಿತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಷ್ಟೆಲ್ಲ ನೀವು ಉಳಿಸ್ಕೊಂಡು ಹೋಗ್ತೀರಾ ಅಂತ ನಂಬಿಕೆ ಇದೆ ಅಲ್ವಾ? ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಇಷ್ಟಿಲ್ಲ ಅಂದರೆ ಒಂದಿಷ್ಟು ಯೂಸ್ ಆಗಿದೆ ಅಂದ್ಕೊತೀನಿ ನನ್ನ ವಿಡಿಯೋ, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.